ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ನಿಮಗೀಗ ವರ್ತೂರು ಅಕ್ಕನನ್ನು ತೋರಿಸ್ತಿದ್ದೀವಿ ನೋಡಿ ಸ್ನೇಹಿತರೆ. ಹೌದು, ವರ್ತೂರು ಸಂತೋಷ್ ಅವರು ಮೊನ್ನೆ ಅಕ್ಕನ ಮನೆಗೆ ಭೇಟಿಯನ್ನು ಕೂಡ ಕೊಟ್ಟಿದ್ದರು. ಹೌದು, ಇತ್ತೀಚೆಗೆ ತಂಗಿ ಆದಂಥ ತಂಗಿ ಮಗಳ ನಾಮಕರಣ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದರು. ಇದಾದ ನಂತರ ಅಕ್ಕನಿಗೆ ಅವರು ಭೇಟಿ ಮಾಡಲು ಸಾಧ್ಯವಾಗಿಲ್ಲ. ಸಮಯದ ಅಭಾವ ಇದ್ದಿದ್ದರಿಂದ ವರ್ತೂರು ಸಂತೋಷ್ ಯಾವುದೇ ಸೆಲೆಬ್ರಿಟಿಗೂ ಕೂಡ ಕಮ್ಮಿ ಇರಲಿಲ್ಲ. ಅದರಿಂದ ಅಕ್ಕನ ಮನೆಗೆ ಹೋಗಲು ಸಾಧ್ಯವಾಗಿರಲಿಲ್ಲ. ಸದ್ಯೀಗ ಅಕ್ಕನ ಮನೆಗೆ ಹೋಗಿ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಅಕ್ಕನಿಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಸೇಮ್ ಅಕ್ಕ ತಮ್ಮ ಇಬ್ಬರು ಕೂಡ ಅಷ್ಟೇ ಚಿನ್ನ ಹಾಕೋದ್ರಲ್ಲಿ, ಚೈನ್ಗಳು ಹಾಕೋದ್ರಲ್ಲಿ ಎಕ್ಸ್ಪೋರ್ಟ್ ಅಂತ ಕೂಡ ಕಾಣ್ಬೋದು. ಅವ್ರ ಅಕ್ಕನೂ ಸಹ ಅಷ್ಟೇ ಕುತ್ತಿಗೆಗೆ ದೊಡ್ಡ ದೊಡ್ಡ ಮಟ್ಟಿಗೆ ಚೈನ್ಗಳನ್ನು ಕೂಡ ಹಾಕಿದ್ದರು. ಏನೋ ಅವ್ರ ಅಕ್ಕನ ಮನೆ ಇರೋದು ಕೋಲಾರದಲ್ಲಂತೆ, ಅಲ್ಲಿಗೆ ಹೋಗಿ ಭೇಟಿಯನ್ನು ಕೂಡ ಕೊಟ್ಟು ಒಂದು ವಿಶೇಷವಾದ ಉಡುಗೊರೆಯನ್ನು ಸಹ ಕೊಟ್ಟರು. ಇನ್ನು ವರ್ತೂರು ಬಂದಿದ್ದಕ್ಕೆ ಅವರೇ ಸೆಲ್ಫಿಯನ್ನು ಕೂಡ ಹಿಡಿದು ತುಂಬಾ ಸಂತೋಷ ವ್ಯಕ್ತಪಡಿಸಿದ್ರು. ಇವಾಗ ಕಾಣ್ತೇನಪ್ಪ ನಿನಗೆ ಬಡವ್ರ ಮನೆ ಅಂತ ಹೇಳಿ, ಹಾಗೆ ಅಕ್ಕನ ಮನೆ ನಿನಗೆ ಈಗ ಕಾಣಿದ್ಯಾ ಅಂತ ಹೇಳಿ ವರ್ತೂರಿಗೆ ರೇಗಿಸಿದ್ದಂತೂ ನಡೀತು. ಏನೋ ವರ್ತೂರವರು ಅವ್ರ ಅಕ್ಕನ ಮನೆ ಹಳ್ಳಿಗೆ ಬರ್ತಿದ್ದಂಗೆ ಸಾಕಷ್ಟು ಜನ ಹಳ್ಳಿ ಜನ ಎಲ್ಲ ವರ್ತೂರು ಸಂತೋಷಕ್ಕೋಸ್ಕರ ತುಂಬಿಕೊಂಡಿದ್ರು ಸೆಲ್ಫಿಗೋಸ್ಕರ. ನಿಜಕ್ಕೂ ತುಂಬಾ ವರ್ತೂರು ದೊಡ್ಡ ಸೆಲೆಬ್ರಿಟಿ ಆಗಿದ್ದರಿಂದ ತಪ್ಪಾಗ.